ಕುಂಭಕರ್ಣ ಅಂದ್ರೆ ಹೆಚ್ಚಾಗಿ ನಿದ್ದೆ ಮಾಡ್ತಿದ್ದ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಅವನು ಯಾಕೆ ಅಷ್ಟೊತ್ತು ನಿದ್ದೆ ಮಾಡ್ತಿದ್ದ, ಜೊತೆಗೆ ಇಂದ್ರದೇವರನ್ನು ಕೂಡ ಯಾಕೆ ಅಟ್ಟಾಡಿಸ್ಕೊಂಡು ಹೊಡೆದ, ಜೊತೆಗೆ ಕುಂಭಕರ್ಣನನ್ನ ನಿದ್ದೆಯಿಂದ ಎಚ್ಚರ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ರು. ಇಷ್ಟೇ ಅಲ್ಲದೆ ಅಷ್ಟು ದೈತ್ಯಾಕಾರದ ದೇಹವನ್ನ ಹೊಂದಿದ್ದಂತ ಕುಂಭಕರ್ಣ ಮರಣವನ್ನ ಹೊಂದಿದ್ದಾದ್ರೂ ಹೇಗೆ? ಈ ರೀತಿ ಈ ವಿಡಿಯೋದಲ್ಲಿ ಕುಂಭಕರ್ಣನ ಪೂರ್ತಿ ಜೀವನದ ರಹಸ್ಯಗಳನ್ನೇ ಬಿಚ್ಚಿಡಿದಕ್ಕೆ ಹೋಗ್ತಿದ್ದೇನೆ. ಕುಂಭಕರ್ಣ ಅನ್ನೋದು ರಾಮಾಯಣದಲ್ಲಿ ಬರುವಂತ ಒಂದು ಪ್ರಮುಖ ಪಾತ್ರ ಕೂಡ ಹೌದು. ಈ ಕುಂಭಕರ್ಣ ವಿಶ್ರವ ಮತ್ತೆ ಕೈಕಶಿ ಎನ್ನುವಂತ ತಂದೆ ತಾಯಿಗೆ ಜನಿಸ್ತಾನೆ. ಜೊತೆಗೆ ಇವನು ರಾವಣನ ತಮ್ಮ ಕೂಡ ಹೌದು. ಈ ಕುಂಭಕರ್ಣ ಹುಟ್ಟಿದಾಗಿಂದಲೇ ಅವನ ಹಸಿವನ್ನ ತಾಳಲಾರದೆ ಕಣ್ಣಿಗೆ ಕಂಡ ಪ್ರಾಣಿಗಳು ಮತ್ತು ಮನುಷ್ಯರನ್ನ ತಿಂದಾಕ್ತಿದ್ನಂತೆ. ಈ ಕುಂಭಕರ್ಣನಿಂದ ಹೇಗಾದ್ರೂ ಮಾಡಿ ನಮ್ಮನ್ನ ಪಾರು ಮಾಡುವಂತ ಸಕಲ ಜೀವಿಗಳು ಇಂದ್ರದೇವನನ್ನ ಕೇಳಿಕೊಳ್ತಾರೆ. ಆಗ ಇಂದ್ರದೇವ ಕುಂಭಕರ್ಣನ ಮುಂದೆ ಪ್ರತ್ಯಕ್ಷನಾಗಿ ತನ್ನ ವಜ್ರಾಯುಧದಿಂದ ಕುಂಭಕರ್ಣನಿಗೆ ಹೊಡಿತಾರೆ. ಇದರಿಂದ ಕೋಪಗೊಂಡಂತ ಕುಂಭಕರ್ಣ ಇಂದ್ರನ ವಾಹನವಾದಂತ ಐರಾವತದ ಒಂದು ದಂತವನ್ನೇ ಮುರಿದು ಅದರಿಂದ ಇಂದ್ರನನ್ನ ಅಟ್ಟಾಡಿಸಿಕೊಂಡು ಹೊಡಿತಾನೆ ಕುಂಭಕರ್ಣ. ಇನ್ನ ಕುಂಭಕರ್ಣ ಯಾಕೆ ಹೆಚ್ಚಾಗಿ ನಿದ್ದೆಯನ್ನ ಮಾಡ್ತಿದ್ದ, ಇದರ ಹಿಂದೆ ಇರೋ ಕಾರಣಗಳೇನು ಅಂತ ನೋಡೋದಾದ್ರೆ, ತನ್ನ ಅಣ್ಣ ರಾವಣ ಹೇಗೆ ಶಿವನನ್ನ ಒಲಿಸಿಕೊಳ್ಳಲು ತಪಸ್ಸನ್ನ ಮಾಡಿ ಅನೇಕ ವರಗಳನ್ನ ಪಡಿತಾನೋ ಹಾಗೇನೆ ಕುಂಭಕರ್ಣನು ಕೂಡ ಬ್ರಹ್ಮನನ್ನ ಒಲಿಸಿಕೊಂಡು ಬ್ರಹ್ಮನಿಂದ ವರಗಳನ್ನ ಪಡಿಬೇಕು ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಘೋರವಾದಂತ ತಪಸ್ಸನ್ನ ಮಾಡ್ತಾನೆ.
ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ.
ಸಾಧಾರಣವಾಗಿಯೇ ಯಾವುದೇ ವರವಿಲ್ಲದೆ ಕುಂಭಕರ್ಣನ ಸೋಲಿಸೋಕೆ ಯಾರಿಂದಲೂ ಸಾಧ್ಯವಾಗುತ್ತಿರಲಿಲ್ಲ. ಇನ್ನ ಬ್ರಹ್ಮದೇವನಿಂದ ವರವನ್ನ ಪಡೆದರೆ ಕುಂಭಕರ್ಣನನ್ನ ಸೋಲಿಸುವುದು ಅಸಾಧ್ಯ ಎಂದು ಅರಿತಂತ ಇಂದ್ರದೇವ ಬ್ರಹ್ಮದೇವನನ್ನ ವರ ನೀಡದಂತೆ ಕೇಳುತ್ತಾನೆ. ಆದ್ರೆ ಬ್ರಹ್ಮದೇವ ಇದಕ್ಕೆ ಒಪ್ಪದೆ, ಇಲ್ಲ, ಅವನು ನನಗಾಗಿ ಘೋರವಾದಂತ ತಪಸ್ಸನ್ನ ಮಾಡಿದ್ದಾನೆ, ಅವನು ಯಾವ ವರವನ್ನ ಕೇಳಿದರೂ ನಾನು ಕೊಡಲೇಬೇಕು, ಆದರೆ ಅವನು ಶಕ್ತಿಯುಳ್ಳ ವರವನ್ನ ಕೇಳದೇ ಇರುವ ಹಾಗೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ ಎಂದು ಹೇಳಿ ಕುಂಭಕರ್ಣನ ಮುಂದೆ ಪ್ರತ್ಯಕ್ಷನಾಗುತ್ತಾರೆ. ನಿನ್ನ ವರವನ್ನ ಕೇಳು ಎಂದು ಕುಂಭಕರ್ಣನಿಗೆ ಹೇಳುತ್ತಾರೆ. ಆಗ ಸರಸ್ವತಿ ಕುಂಭಕರ್ಣನ ಬಾಯಿಯಲ್ಲಿ ಕೂತು ಅವನ ನಾಲಿಗೆಯನ್ನ ತೊದಲುವಂತೆ ಮಾಡುತ್ತಾಳೆ. ಕುಂಭಕರ್ಣ ಬ್ರಹ್ಮನನ್ನು ಇಂದ್ರಾಸನವನ್ನ ಅಂದ್ರೆ ಇಂದ್ರನ ಸಿಂಹಾಸನವನ್ನೇ ಕೇಳೋದಕ್ಕೆ ಇಚ್ಛೆ ಪಟ್ಟಿರ್ತಾನೆ. ಆದ್ರೆ ಅದರ ಬದಲು ನಿದ್ರಾಸನವನ್ನ ಅಂದ್ರೆ ಮಲಗುವ ಹಾಸಿಗೆಯನ್ನ ಕೇಳೋ ತರ ನಾಲಿಗೆಯನ್ನ ಬದಲಿಸ್ತಾಳೆ. ನಂತರ ನಿರ್ದೇವತ್ವವನ್ನ ಅಂದ್ರೆ ದೇವತೆಗಳ ವಿನಾಶವನ್ನ ಕೇಳೋದಕ್ಕೆ ಇಚ್ಛೆ ಪಟ್ಟಿರ್ತಾನೆ. ಅದರ ಬದಲಾಗಿ ನಿದ್ರಾವತ್ವವನ್ನ ಅಂದ್ರೆ ನಿದ್ರೆಯನ್ನ ಕೇಳೋ ತರ ಅವನ ನಾಲಿಗೆಯನ್ನ ಬದಲಿಸ್ತಾಳೆ. ಹೀಗೆ ಕುಂಭಕರ್ಣ ಕೇಳಿದ ವರವನ್ನೆಲ್ಲ ಕೊಟ್ಟಂತ ಬ್ರಹ್ಮ ತಕ್ಷಣವೇ ಮಾಯವಾಗ್ತಾನೆ. ಇದರಿಂದ ಗೊಂದಲಗೊಂಡಂತ ಕುಂಭಕರ್ಣ ನಡೆದಿದ್ದನ್ನೆಲ್ಲ ರಾವಣನಿಗೆ ಹೇಳಿದಾಗ ರಾವಣ ಬ್ರಹ್ಮದೇವರನ್ನ ಪ್ರಾರ್ಥಿಸಿ ಕುಂಭಕರ್ಣನು ಜೀವನ ಪೂರ್ತಿ ನಿದ್ದೆ ಮಾಡುವುದನ್ನ ಕಡಿತಗೊಳಿಸಬೇಕು ಎಂದು ಬೇಡಿದಾಗ ಬ್ರಹ್ಮದೇವರು ಈ ರೀತಿ ಹೇಳುತ್ತಾರೆ. ಕುಂಭಕರ್ಣನು ವರ್ಷದಲ್ಲಿ ಆರು ತಿಂಗಳು ನಿದ್ರೆ ಮಾಡುತ್ತಾನೆ, ಆದರೆ ಅವನಿಗೆ ಹಸಿವು ತೃಪ್ತಿಗೊಂಡ ತಕ್ಷಣವೇ ಮತ್ತೆ ಮಲಗಿ ಬಿಡುತ್ತಾನೆ ಎಂದು ವರವನ್ನ ಕೊಡುತ್ತಾರೆ. ಈ ರೀತಿಯಾಗಿ ಅವನು ಕೇಳಿದ ವರದಿಂದಲೇ ಕುಂಭಕರ್ಣ ಹೆಚ್ಚಾಗಿ ನಿದ್ರೆ ಮಾಡೋದಕ್ಕೆ ಕಾರಣವಾಗುತ್ತೆ. ಇನ್ನ ಕುಂಭಕರ್ಣ ಮಲಗಿದ್ದಾಗ ಅವನನ್ನ ನಿದ್ರೆಯಿಂದ ಎಚ್ಚರಗೊಳಿಸೋದಕ್ಕೆ ಎಷ್ಟೆಲ್ಲ ಹರಸಾಹಸಗಳನ್ನ ಮಾಡ್ತಿದ್ರು. ಜೊತೆಗೆ ಅಷ್ಟು ಪರಾಕ್ರಮಿಯಾದಂತ ಕುಂಭಕರ್ಣ ಯಾವ ರೀತಿ ಮರಣವನ್ನ ಹೊಂದ್ತಾನೆ ಅಂತ ಕೇಳಿದ್ರೆ ನೀವು ನಿಜವಾಗ್ಲೂ ನೊಂದ್ಕೊಳ್ತೀರಾ. ಹೌದು, ರಾವಣ ಸೀತೆಯನ್ನ ಅಪಹರಣ ಮಾಡಿದ್ದಕ್ಕಾಗಿ ರಾಮ ಲಕ್ಷ್ಮಣರು ಮತ್ತೆ ಇಡೀ ಕಪಿ ಸೈನ್ಯವೇ ರಾವಣನ ವಿರುದ್ಧವಾಗಿ ಯುದ್ಧಕ್ಕೆ ನಿಂತಿರುತ್ತೆ. ಹೀಗಿದ್ದಾಗ ಯುದ್ಧವೂ ಕೂಡ ಶುರುವಾಗಿರುತ್ತೆ. ವಾನರ ಸೈನ್ಯದ ಯುದ್ಧ ಬಲವನ್ನ ನೋಡಿ ಹಿಂಜರಿದ ರಾವಣ ಇನ್ನ ಬೇರೆ ದಾರಿಯೇ ಇಲ್ಲ ಎಂದು ತನ್ನ ತಮ್ಮನಾದಂತ ಕುಂಭಕರ್ಣನನ್ನ ನಿದ್ದೆಯಿಂದ ಎಚ್ಚರಗೊಳಿಸಿ ಎಂದು ತನ್ನ ಸೈನಿಕರಿಗೆ ಆದೇಶ ಮಾಡ್ತಾನೆ. ನಂತರ ಆ ಸೈನಿಕರೆಲ್ಲ ಕುಂಭಕರ್ಣನನ್ನ ಎಚ್ಚರಗೊಳಿಸೋದಕ್ಕೆ ಅಂತ ಅವನ ಕೋಟೆ ಬಳಿ ಹೋಗ್ತಾರೆ. ಕುಂಭಕರ್ಣ ತುಂಬಾ ಗಾಢವಾದ ನಿದ್ರೆಯಲ್ಲಿ ಜಾರಿರುತ್ತಾನೆ. ನಿದ್ರೆಯಿಂದ ಅವನನ್ನ ಎಚ್ಚರಗೊಳಿಸೋದಕ್ಕೆ ತುಂಬಾನೇ ಜೋರಾಗಿ ಶಬ್ದಗಳನ್ನು ಮಾಡ್ತಾರೆ. ಆದ್ರೆ ಕುಂಭಕರ್ಣ ಉಸಿರು ಬಿಡುತ್ತಿದ್ದ ರಭಸಕ್ಕೆ ಆ ಸೈನಿಕರೆಲ್ಲ ತೂರಿಕೊಂಡು ಹೋಗ್ತಿದ್ರು. ಅಷ್ಟೇ ಸಾಲದು ಅಂತ ಅವನ ಮೇಲೆ ಹತ್ತಿ ಆಯುಧಗಳನ್ನ ಬಳಸಿ ಅವನಿಗೆ ಚುಚ್ಚುತ್ತಿದ್ದರು. ಅತಿ ದೈತ್ಯವಾದಂತ ಆನೆಗಳನ್ನು ಬಳಸಿ ಅವನ ದೇಹದ ಮೇಲೆಲ್ಲ ಓಡಾಡಿಸುತ್ತಿದ್ದರು. ಕಿವಿಯ ಬಳಿ ಜೋರಾಗಿ ಅರುಚುತ್ತಿದ್ದರು. ಇದ್ಯಾವುದು ಕೂಡ ಅವನನ್ನ ಎಚ್ಚರಗೊಳಿಸೋದ್ರಲ್ಲಿ ಉಪಯೋಗಕ್ಕೆ ಬರದೆ ಆ ಸೈನಿಕರೇ ಸುಸ್ತಾಗಿ ಹೋಗುತ್ತಾರೆ. ಕೊನೆಗೆ ಒಂದು ಉಪಾಯ ಮಾಡಿ ಅವನ ಮುಂದೆ ರುಚಿ ರುಚಿಯಾದ ಬಗೆ ಬಗೆಯಾದ ಆಹಾರಗಳನ್ನ ಮುಂದಿಟ್ಟಾಗ ಆಹಾರದ ಸುವಾಸನೆಯಿಂದ ಎಚ್ಚರಗೊಂಡ ಕುಂಭಕರ್ಣ ಸಾವಿರಾರು ಜನಕ್ಕೆ ಸಾಕಾಗುವಂತ ಆಹಾರವನ್ನ ಒಬ್ಬನೇ ಗಬಗಬನೆ ತಿಂದು ಹಸಿವನ್ನ ನೀಗಿಸಿಕೊಳ್ಳುತ್ತಾನೆ. ನಂತರ ರಾವಣ ರಾಮನೊಂದಿಗೆ ಯುದ್ಧ ಶುರು ಮಾಡಿದ್ದಾನೆ ಎಂದು ತಿಳಿದಾಗ ಕುಂಭಕರ್ಣನು ರಾವಣನಿಗೆ ತಾವು ಮಾಡುತ್ತಿರುವುದು ತಪ್ಪು, ಶ್ರೀರಾಮನು ವಿಷ್ಣುವಿನ ಅವತಾರ ಮತ್ತು ಸೀತಾಮಾತೆಯು ಲಕ್ಷ್ಮಿಯ ಅವತಾರವೆಂದು ಮನವರಿಕೆ ಮಾಡಲು ಪ್ರಯತ್ನಿಸ್ತಾನೆ. ಆದ್ರೆ ಇದ್ಯಾವುದೂ ಕೂಡ ರಾವಣನಿಗೆ ಅರ್ಥವಾಗದೆ ನಿರ್ಲಕ್ಷ್ಯ ಮಾಡ್ತಾನೆ. ಇನ್ನ ಬೇರೆ ದಾರಿಯೇ ಇಲ್ಲ ಎಂದು ಸಹೋದರನ ಮಾತುಗಳನ್ನ ಮೀರಬಾರದು ಮತ್ತು ತಾಯ್ನಾಡಿನ ಮೇಲಿನ ನಿಷ್ಠೆ ವಾತ್ಸಲ್ಯದಿಂದ ಯುದ್ಧದಲ್ಲಿ ರಾಮನ ವಿರುದ್ಧವಾಗಿ ಹೋರಾಡಲು ಮುಂದಾಗ್ತಾನೆ ಕುಂಭಕರ್ಣ. ನಂತರ ಯುದ್ಧ ಭೂಮಿಗೆ ಕುಂಭಕರ್ಣ ಕಾಲಿಟ್ಟಾಗ ಅವನ ಬೃಹದಾಕಾರದ ದೇಹವನ್ನ ನೋಡಿ ಇಡೀ ವಾನರ ಸೈನ್ಯವೇ ಬೆಚ್ಚಿ ಬೀಳುತ್ತೆ. ಇವನ ಮೇಲೆ ಯುದ್ಧ ಮಾಡಿ ಗೆಲ್ಲುವುದು ಅಸಾಧ್ಯ, ಒಂದು ವೇಳೆ ಇವನ ಮೇಲೆ ಯುದ್ಧ ಮಾಡಲು ಹೋದರೆ ನಮ್ಮ ಸಾವನ್ನ ನಾವೇ ಬಯಸಿದಂತಿರುತ್ತೆ ಎಂದು ಅವನ ಮೇಲೆ ಯುದ್ಧ ಮಾಡದೆಯೇ ಹೆದರಿ ಓಡುತ್ತಾರೆ. ಆಗ ಆ ವಾನರ ಸೈನ್ಯಕ್ಕೆ ಸುಗ್ರೀವ ಧೈರ್ಯ ತುಂಬಿ ಮತ್ತೊಮ್ಮೆ ಕುಂಭಕರ್ಣನ ಮೇಲೆ ಯುದ್ಧವನ್ನ ಮಾಡಲು ಮುಂದಾಗುತ್ತಾರೆ.
ವಾನರ ಸೈನ್ಯ ಕುಂಭಕರ್ಣನ ಮೇಲೆ ಎಸೆಯುತ್ತಿರುವ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಕುಂಭಕರ್ಣನ ದೇಹಕ್ಕೆ ತಾಗಿ ಪುಡಿ ಪುಡಿಯಾಗುತ್ತಿವೆ. ಕುಂಭಕರ್ಣನ ಕೈಗೆ ಸಿಕ್ಕಿದವರನ್ನೆಲ್ಲ ನುಂಗಿ ಸ್ವಾಹ ಮಾಡುತ್ತಿದ್ದ. ಆ ಯುದ್ಧದಲ್ಲಿ ಕುಂಭಕರ್ಣನ ವಿರುದ್ಧವಾಗಿ ರಾಮ ಲಕ್ಷ್ಮಣರು, ಸುಗ್ರೀವ, ಹನುಮಂತ ಇವರೆಲ್ಲರೂ ಕೂಡ ಅವನ ವಿರುದ್ಧವಾಗಿ ಹೋರಾಡ್ತಾರೆ. ಮೊದಲು ಕುಂಭಕರ್ಣನ ಹೊಡೆಯೋದಕ್ಕೆ ಸುಗ್ರೀವ ಹೋಗ್ತಾನೆ. ಆದ್ರೆ ಸುಗ್ರೀವನ ಮೇಲೆ ಒಂದೇ ಬಾರಿಗೆ ತನ್ನ ಪಾದದಿಂದ ತುಳಿದು ಹಾಕುತ್ತಾನೆ ಕುಂಭಕರ್ಣ. ಆದರೂ ಅದರಿಂದ ತಪ್ಪಿಸಿಕೊಂಡು ಸುಗ್ರೀವ ಬಚಾವಾಗುತ್ತಾನೆ. ನಂತರ ಕೋಪಗೊಂಡಂತ ಹನುಮ ಕುಂಭಕರ್ಣನ ಎತ್ತರಕ್ಕೆ ತನ್ನ ಎತ್ತರವನ್ನ ಹೆಚ್ಚಿಸಿಕೊಂಡು ಅವನ ಮೇಲೆ ಯುದ್ಧ ಮಾಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಕಾದಾಡುತ್ತಾ ಇಬ್ಬರು ಭೂಮಿಗೆ ಬಿದ್ದಾಗ ಇಡೀ ಭೂಮಿಯೇ ನಡುಗಿ ಬಿಡುತ್ತೆ. ನಂತರ ಕುಂಭಕರ್ಣ ವಾನರ ಸೈನ್ಯವನ್ನ ಒಮ್ಮೆಲೆ ನಾಶ ಮಾಡಲು ಹೋದಾಗ ಶ್ರೀರಾಮದೇವರು ಮುಂದೆ ಬಂದು ವಾಯು ಅಸ್ತ್ರದಿಂದ ಒಂದು ತೋಳನ್ನ ಕತ್ತರಿಸುತ್ತಾರೆ. ನಂತರ ಇಂದ್ರಾಸ್ತ್ರದಿಂದ ಮತ್ತೊಂದು ತೋಳನ್ನು ಕೂಡ ಕತ್ತರಿಸುತ್ತಾರೆ. ಆದರೂ ಕೂಡ ಯುದ್ಧ ಮಾಡಲು ಕುಂಭಕರ್ಣ ಮುಂದೆ ಬಂದಾಗ ಅವನ ಶಿರವನ್ನೇ ಕತ್ತರಿಸಿ ಹಾಕುತ್ತಾರೆ ಶ್ರೀರಾಮದೇವ. ಇದರಿಂದ ಕುಂಭಕರ್ಣನು ರಾಮನ ದೈವತ್ವವನ್ನ ಒಪ್ಪಿಕೊಳ್ಳುತ್ತಾನೆ. ಆದರೆ ಅಣ್ಣ ರಾವಣನ ಆಜ್ಞೆಯನ್ನು ಮೀರಬಾರದು ಎಂಬ ಒಂದೇ ಒಂದು ಕಾರಣಕ್ಕೆ ಈ ಯುದ್ಧಕ್ಕೆ ಮುಂದಾದೆ ಎಂದು ತನ್ನಲ್ಲಿದ್ದ ನೋವನ್ನ ಹೇಳಿಕೊಳ್ತಾನೆ. ಈ ರೀತಿಯಾಗಿ ಕುಂಭಕರ್ಣನು ಸಾವನ್ನಪ್ತಾನೆ. ಅದೇನೇ ಆಗಿದ್ರೂ ಕುಂಭಕರ್ಣ ಒಬ್ಬ ಪ್ರಬಲ ರಾಕ್ಷಸ, ಸದ್ಗುಣಶೀಲ ಮತ್ತು ಮಹಾನ್ ಯೋಧ ಎಂಬುದಂತೂ ಸತ್ಯ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಕುಂಭಕರ್ಣನ ಬಗ್ಗೆ ಒಂದಷ್ಟು ರಹಸ್ಯ ಮಾಹಿತಿಗಳು. ಇವತ್ತಿಗಿಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಯಾಕಂದ್ರೆ ನಿಮ್ಮ ಮೆಚ್ಚುಗೆಯನ್ನ ಮಾತ್ರ ನಾನು ಬಯಸ್ತೇನೆ. Anyway, thank you for watch.